ವಿಷ್ಣುಗೆ ಸರ್ವವ್ಯಾಪಿಗೆ ನಮನ, ವಿಷ್ಣುವಿನ ಪಾದ ಪದ್ಮಕ್ಕೆ ನಮನ. ವಿಷ್ಣುಗೆ ಸರ್ವವ್ಯಾಪಿಗೆ ನಮನ, ವಿಷ್ಣುವಿನ ಪಾದ ಪದ್ಮಕ್ಕೆ ನಮನ. ಕಷ್ಟಗಳೆಲ್ಲವ ಕಳೆವಗೆ ನಮನ, ಕಷ್ಟಗಳೆಲ್ಲವ ಕಳೆವಗೆ ನಮನ. ದುಷ್ಟರ ಶಿಕ್ಷಿಸಿ ಪೊರೆವಗೆ ನಮನ, ದುಷ್ಟರ ಶಿಕ್ಷಿಸಿ ಪೊರೆವಗೆ ನಮನ. ವಿಷ್ಣುಗೆ ಸರ್ವವ್ಯಾಪಿಗೆ ನಮನ, ವಿಷ್ಣುವಿನ ಪಾದ ಪದ್ಮಕ್ಕೆ ನಮನ. ಬೆಂಬಿಡದೆ ಜೊತೆಗಿರುವವಗೆ, ಕಂದನಂತೆ ನಮ್ಮ ಕಾಯುವಗೆ. ಬೆಂಬಿಡದೆ ಜೊತೆಗಿರುವವಗೆ, ಕಂದನಂತೆ ನಮ್ಮ ಕಾಯುವಗೆ. ಅಂಬಿಗ ಭವಸಾಗರ ದಾಟಿಸುವಗೆ, ಅಂಬಿಗ ಭವಸಾಗರ ದಾಟಿಸುವಗೆ, ಅಂಬಿಗ ಭವಸಾಗರ ದಾಟಿಸುವಗೆ. ನಂಬಿದವರ ಕೈ ಬಿಡದವಗೆ, ನಂಬಿದವರ ಕೈ ಬಿಡದವಗೆ. ವಿಷ್ಣುಗೆ ಸರ್ವವ್ಯಾಪಿಗೆ ನಮನ, ವಿಷ್ಣುವಿನ ಪಾದ ಪದ್ಮಕ್ಕೆ ನಮನ. ಬಂಧು ಬಳಗ ನೆಂಟನಾದವಗೆ, ಮಂದಮತಿಗಳನ್ನು ಪೊರೆವವಗೆ. ಬಂಧು ಬಳಗ ನೆಂಟನಾದವಗೆ, ಮಂದಮತಿಗಳನ್ನು ಪೊರೆವವಗೆ. ನಂದನ ಕಂದ ಗೋವಿಂದಗೆ, ನಂದನ ಕಂದ ಗೋವಿಂದಗೆ. ಕುಂದದಾನಂದದ ಸಾಗರಗೆ, ಕುಂದದಾನಂದದ ಸಾಗರಗೆ. ವಿಷ್ಣುಗೆ ಸರ್ವವ್ಯಾಪಿಗೆ ನಮನ, ವಿಷ್ಣುವಿನ ಪಾದ ಪದ್ಮಕ್ಕೆ ನಮನ. ನಿಂತು ನಿಯಾಮಿಸಿ ನಡೆಸುವಗೆ, ಕಂತು ಪಿತ ಶ್ರೀ ಲಕ್ಷ್ಮೀಧವಗೆ. ನಿಂತು ನಿಯಾಮಿಸಿ ನಡೆಸುವಗೆ, ಕಂತು ಪಿತ ಶ್ರೀ ಲಕ್ಷ್ಮೀಧವಗೆ. ಸಂತತ ನೆನೆವರ ಹೃದಯ ನಿವಾಸಿಗೆ, ಸಂತತ ನೆನೆವರ ಹೃದಯ ನಿವಾಸಿಗೆ. ಅಂತರಂಗದೊಳಗಾಡುವಗೆ, ಅಂತರಂಗದೊಳಗಾಡುವಗೆ. ವಿಷ್ಣುಗೆ ಸರ್ವವ್ಯಾಪಿಗೆ ನಮನ, ವಿಷ್ಣುವಿನ ಪಾದ ಪದ್ಮಕ್ಕೆ ನಮನ.
ಕಂಬದೊಳಗಿಹ ಬಿಂಬನಿಗೆ ಅಂಬರದಂತೆ ವ್ಯಾಪ್ತಗೆ, ಕಂಬದೊಳಗಿಹ ಬಿಂಬನಿಗೆ ಅಂಬರದಂತೆ ವ್ಯಾಪ್ತಗೆ, ರಂಗಬಾಲ ಗೋಪಾಲ ವಿಠಲಗೆ, ರಂಗಬಾಲ ಗೋಪಾಲ ವಿಠಲಗೆ, ತುಂಬಿ ಭಕ್ತಿ ಮೇಲಕ್ಕೆತ್ತುವಗೆ, ತುಂಬಿ ಭಕ್ತಿ ಮೇಲಕ್ಕೆತ್ತುವಗೆ, ವಿಷ್ಣುಗೆ ಸರ್ವವ್ಯಾಪಿಗೆ ನಮನ, ವಿಷ್ಣುವಿನ ಪಾದ ಪದ್ಮಕ್ಕೆ ನಮನ. ಕಷ್ಟಗಳೆಲ್ಲವ ಕಳೆವಗೆ ನಮನ, ಕಷ್ಟಗಳೆಲ್ಲವ ಕಳೆವಗೆ ನಮನ, ದುಷ್ಟರ ಶಿಕ್ಷಿಸಿ ಪೊರೆವಗೆ ನಮನ, ದುಷ್ಟರ ಶಿಕ್ಷಿಸಿ ಪೊರೆವಗೆ ನಮನ, ವಿಷ್ಣುಗೆ ಸರ್ವವ್ಯಾಪಿಗೆ ನಮನ ನಮನ ನಮನ. ಧನ್ಯವಾದಗಳು.